ನಮಸ್ಕಾರ ಸ್ನೇಹಿತರೆ, ಜಿ ಪವರ್ ವಾಹಿನಿಯಲ್ಲಿ ಹಳ್ಳಿ ಪವರ್ ರಿಯಾಲಿಟಿ ಶೋ ಕಿರುತೆರೆ ವೀಕ್ಷಕರ ಗಮನ ಸೆಳೆದಿದೆ. ಇತ್ತೀಚೆಗೆ ಈ ಶೋನಿಂದ ಕೆಲ ಸ್ಪರ್ಧಿಗಳು ಹೊರ ನಡೆದಿದ್ದಾರೆ. ಇದೀಗ ರೋಚಕ ಟಾಸ್ಕ್ನಲ್ಲಿ ಅವಘಡ ನಡೆದಿದೆ. ಎತ್ತಿನ ಗಾಡಿ ಓಡಿಸುವ ಸ್ಪರ್ಧೆಯಲ್ಲಿ ಸ್ಪರ್ಧಿಗಳು ಕೆಳಕ್ಕೆ ಬಿದ್ದಿದ್ದಾರೆ. ಹಳ್ಳಿ ಪವರ್ ಅಕುಲ್ ಬಾಲಾಜಿ ನಿರೂಪಣೆಯಲ್ಲಿ ಈ ರಿಯಾಲಿಟಿ ಶೋ ಮೂಡಿ ಬರ್ತಿದ್ದು ಸಾಕಷ್ಟು ಜನಪ್ರಿಯತೆ ಪಡ್ಕೊಳ್ತಿದೆ. ಒಂದಲ್ಲ ಒಂದು ರೋಚಕ ಟಾಸ್ಕ್ನೊಂದಿಗೆ ಮಹಿಳಾ ಮಣಿಗಳು ವೀಕ್ಷಕರನ್ನ ಎಂಟರ್ಟೈನ್ ಮಾಡ್ತಿದ್ದಾರೆ. ಇದೀಗ ಮೈ ಜುಮ್ಮೆನಿಸುವ ಎತ್ತಿನ ಗಾಡಿ ಸರ್ಚ್ನಲ್ಲಿ ಗುರಿ ಮುಟ್ಟಲು ಸಿಟಿ ಹುಡುಗಿಯರ ನಡುವೆ ರೋಚಕ ಪೈಪೋಟಿ ಎದುರಾಗಿದ್ದು ಅವಘಡ ಸಂಭವಿಸಿದೆ. ಹಳ್ಳಿ ಪವರ್ ರಿಯಾಲಿಟಿ ಶೋನಲ್ಲಿ ಎತ್ತಿನ ಗಾಡಿ ಓಡಿಸುವ ಸ್ಪರ್ಧೆಯಲ್ಲಿ ಸ್ಪರ್ಧಿಗಳು ಭಾಗವಹಿಸಿದ್ದಾರೆ. ಹೌದು, ಎತ್ತಿನ ಗಾಡಿ ಓಡಿಸುವ ಸ್ಪರ್ಧೆಯು ಹಳ್ಳಿಯ ಸಾಂಸ್ಕೃತಿಕ ಪರಂಪರೆಯನ್ನ ಪರಿಚಯಿಸುವ ಉದ್ದೇಶವನ್ನ ಸಿಟಿ ಹುಡುಗಿಯರು ಹೊಂದಿದ್ದಾರೆ. ಈ ಸ್ಪರ್ಧೆಯಲ್ಲಿ ಭಾಗವಹಿಸಿದ ಸ್ಪರ್ಧಿಗಳು ಎತ್ತುಗಳನ್ನ ನಿಯಂತ್ರಿಸಿ ನಿರ್ದಿಷ್ಟ ದೂರಕ್ಕೆ ಓಡಿಸಲು ಸವಾಲು ಎದುರಿಸಿದ್ದಾರೆ. ಎದೆ ಜಲ್ಲೆನಿಸುವ ಓಟದಲ್ಲಿ ಸ್ಪರ್ಧಿಗಳು ಪರಾಕ್ರಮದ ಪ್ರದರ್ಶನ ನಡೆಯಿತು. ಸಿಟಿ ಹುಡುಗಿಯರಿಗೆ ಹಳ್ಳಿಯ ಎತ್ತುಗಳೊಂದಿಗೆ ಸೆಣಸುವುದು ತುಂಬಾ ಕಷ್ಟಕರವಾಗಿತ್ತು. ಆದ್ರೂ ಅವರ ಉತ್ಸಾಹ ಮತ್ತು ತಾಳ್ಮೆಯು ಸ್ಪರ್ಧೆಯನ್ನ ರೋಚಕಗೊಳಿಸಿದೆ. ಈಚೆಗಷ್ಟೇ ಹಳ್ಳಿ ಪವರ್ ರಿಯಾಲಿಟಿ ಶೋನಿಂದ ಸ್ನೇಹ ಹಾಗೂ ಐಶ್ವರ್ಯ ಹೊರನಡೆದಿದ್ದರು. ಟಾಸ್ಕ್ ವೇಳೆ ಅಷ್ಟಾಗಿ ಮುನ್ನೆಚ್ಚರಿಕೆಯ ಕ್ರಮಗಳನ್ನ ತೆಗೆದುಕೊಳ್ಳುವುದಿಲ್ಲ ಎಂದೆಲ್ಲ ಆರೋಪ ಮಾಡಿದ್ದಾರೆ. ಈ ನಡುವೆ ಇದೀಗ ಹಳ್ಳಿ ಪವರ್ ರಿಯಾಲಿಟಿ ಶೋನಲ್ಲಿ ರೋಚಕ ಘಟನೆ ನಡೆದಿದೆ. ಎತ್ತಿನ ಗಾಡಿ ಎಲ್ಲೆಲ್ಲೋ ಸಾಗುತ್ತಿದ್ದು ಕೆಲ ಮಹಿಳಾ ಮಣಿಗಳು ಕೆಳಕ್ಕೆ ಬಿದ್ದಿದ್ದಾರೆ. ಈ ಅವಘಡದಿಂದಾಗಿ ಸ್ಪರ್ಧೆಯಲ್ಲಿ ಸ್ವಲ್ಪ ವ್ಯತ್ಯಯ ನಡೆಯಿತು. ಆದರೂ ಈ ಅವಘಡಗಳನ್ನ ಮೆಟ್ಟಿ ನಿಂತು ಸ್ಪರ್ಧಿಗಳು ಮುಂದುವರೆದರು. ಕೆಲವರು ಎತ್ತುಗಳನ್ನ ನಿಯಂತ್ರಿಸಲು ಕಷ್ಟಪಡ್ತಿದ್ರೆ ಇತರರು ಗುರಿ ಮುಟ್ಟಿ ಸಂಭ್ರಮಿಸಿದ್ದಾರೆ. ಸ್ನೇಹಿತರೆ, ಹಳ್ಳಿ ಪವರ್ ಬಗ್ಗೆ ನಿಮ್ಗೆ ಅನ್ಸುತ್ತೆ ಅನ್ನೋದನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.